ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ನಿನ್ನೆಯಷ್ಟೇ ಕುಂಭಮೇಳದ ಬಗ್ಗೆ ತಿಳ್ಕೊಂಡ್ವಿ. ಕುಂಭಮೇಳ ಅಂದರೆ ಏನು, ಅದರಿಂದ ಆಗುವಂತಹ ಅದರ ಮಹತ್ವವೇನು ಎಂಬುದನ್ನು ನಾವು ತಿಳ್ಕೊಂಡ್ವಿ. ಹಾಗೆ ನಾನು ಹೇಳಿದ್ದೆ ಕೂಡ, ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ. ಕುಂಭಮೇಳದಲ್ಲಿ ಒಂದು ಕತೆ ಇದೆ ಅಂತ ನಾವು ನಿನ್ನೆನೇ ನಾವು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಏನಪ್ಪ ಅಂದರೆ, ಆ ಕುಂಭಮೇಳದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ದೈತ್ಯರ ಅಟ್ಟಹಾಸ ತುಂಬಾ ಜಾಸ್ತಿ ಆಗಿದ್ದರಿಂದ ಇಂದ್ರನ ಮಗ ಜಯಂತನು ಆ ಅಮೃತದ ಕಲಶ ಅಂದರೆ ಕುಂಭ ಅಂದರೆ ಮಡಿಕೆಯ ರೂಪದಲ್ಲಿ ಇದ್ದಂತಹ ಕಲಶವನ್ನು ಹೊತ್ತು ಓಡಿ ಹೋಗ್ತಾನೆ ಅಂತ. ಆ ಓಡಿ ಹೋಗುವಂತಹ ಸಂದರ್ಭದಲ್ಲಿ ದೈತ್ಯರ ಅಟ್ಟಹಾಸ ತುಂಬ ಘೋರವಾಗಿರುತ್ತೆ. ಆಗ ಸ್ವತಃ ಭಗವಂತನೇ ಹಾಗೂ ಸಕಲ ದೇವತೆಗಳು ಕೂಡ ಈ ನಾಲ್ಕು ನವಗ್ರಹಗಳ ಒಂದು ದೇವಾನುದೇವತೆಗಳಾದ ಸೂರ್ಯ, ಚಂದ್ರ, ಗುರು, ಶನಿ ಈ ನಾಲ್ಕು ಗ್ರಹಗಳ ಒಂದು ಸಹಾಯದಿಂದ ಈ ದೈತ್ಯರ ಅಟ್ಟಹಾಸವನ್ನು ತಡಿಬಹುದು ಅಂತ ಯೋಚನೆಯನ್ನು ಮಾಡಿ ಈ ನಾಲ್ಕು ಗ್ರಹಗಳ ಒಂದು ಶಕ್ತಿ ಆ ದೈತ್ಯರಲ್ಲಿ ಕುಂಠಿತವಾಗೋದಕ್ಕೆ ಕಾರಣ ಆಗತ್ತೆ. ಇದರಿಂದ ದೈತ್ಯರ ಅಟ್ಟಹಾಸ ಸಂಪೂರ್ಣವಾಗಿ ಒಂದು ಶಮನಗೊಳ್ಳುತ್ತೆ. ಆಗ ಸುಲಭವಾಗಿ ಇಂದ್ರನ ಮಗನಾದ ಜಯಂತನು ಆ ಕುಂಭವನ್ನು ಹೊತ್ತು ನಾಲ್ಕು ಪ್ರದೇಶಗಳಲ್ಲಿ ಇಡ್ತಾನೆ. ಅದೇ ಉಜ್ಜಯಿನಿ, ಹರಿದ್ವಾರ್, ನಾಸಿಕ್, ಪ್ರಯಾಗ್ರಾಜ್. ಹೌದು, ಇವತ್ತು ಮಹಾಕುಂಭಮೇಳ ನಡೀತಾ ಇರೋದು ಪ್ರಯಾಗರಾಜದಲ್ಲಿ. ಹಾಗೂ ನಾಲ್ಕು ಪ್ರದೇಶಗಳಲ್ಲೂ ಕೂಡ ಪೂರ್ಣಕುಂಭ, ಅರ್ಧಕುಂಭ, ಕುಂಭಮೇಳ ಹೀಗೆ ಸತತವಾಗಿ ನಡೆದುಕೊಂಡು ಬಂದಿದೆ. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಸಮಯದಲ್ಲಿ ವೈಜ್ಞಾನಿಕ ಹಿನ್ನೆಲೆಯೊಂದಿಗೆ ಈ ಮಹಾಕುಂಭಮೇಳ ಹಾಗೂ ಕುಂಭಮೇಳಗಳು ಜರುಗುತ್ತೆ, ಇದಕ್ಕೂ ಮತ್ತು ಮಹಾಕುಂಭಮೇಳಕ್ಕೂ ಇರುವಂತಹ ಸಂಬಂಧವನ್ನು ನಾವು ತಿಳ್ಕೊಳ್ಳೋಣ. ಈಗಾಗಲೇ ನಾನು ತಿಳಿಸ್ದಂಗೆ ನಮ್ಮ ತರಹ ಕ್ಯಾಲೆಂಡರ್ನ ನೋಡೋ ಅಥವಾ ಪಂಚಾಂಗವನ್ನು ಓದಿನೋ ಎಲ್ಲ ಸಾಧು ಸಂತರಿಗೆ ಗೋಚರ ಆಗಲ್ಲ. ಅವರು ಮಹಾ ತಸ್ ತಪಸ್ವಿಗಳಾಗಿರ್ತಾರೆ. ಅವರಿಗೆ ಆದಂತಹ ಅಗೋಚರವಾದಂತಹ ಶಕ್ತಿಯಿಂದ ಅವರಿಗೆ ಇವತ್ತು ನಾವು ಮಹಾಕುಂಭಮೇಳಕ್ಕೆ ತಲುಪಿದ್ದೀವಿ ಅಂತ ಆ ಪ್ರದ ಪ್ರದೇಶಕ್ಕೆ ಒಂದು ಶಾಹಿ ಸ್ನಾನವನ್ನು ಮಾಡೋದಕ್ಕೆ ತಾವೇ ಸ್ವತಃವಾಗಿ ಎಲ್ಲೇ ಇದ್ದರೂ ಕೂಡ ಭರತ ಭೂಮಿಯಲ್ಲಿ ಈ ಜಾಗಕ್ಕೆ ಬರ್ತಾರೆ. ಅದು ಹೇಗೆ ಸಾಧ್ಯ? ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಏನಿದೆ? ಖಗೋಳಶಾಸ್ತ್ರಕ್ಕೂ ಪಂಚಾಂಗಕ್ಕೂ ಹಾಗೂ ನಾವು ಆಚರಿಸುವಂತಹ ಹಿಂದೂ ಧರ್ಮಕ್ಕೂ ಒಂದಕ್ಕೊಂದು ಸಂಬಂಧ ಇರಲೇಬೇಕು. ಇಲ್ಲ ಅಂದರೆ ಜ್ಯೋತಿಷ್ಯಕ್ಕೆ ಅಷ್ಟು ಮಹತ್ವವಾದ ಒಂದು ಪ್ರಾತಿಷ್ಠಿತ ಒಂದು ಪಂಡಿತತ್ವ ಹಾಗೂ ಪಾಂಡಿತತ್ವವನ್ನು ನಾವು ಬೆಳೆಸೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಬರುವಂತಹ ಜ್ಯೋತಿಷ್ಯ ಶಾಸ್ತ್ರವೇ ಬೇರೆ ಹಾಗೂ ಶಾಸ್ತ್ರದಲ್ಲಿ ವೇದಾಧ್ಯಯನ ಮಾಡಿ ಹೇಳುವಂತಹ ಜ್ಯೋತಿಷ್ಯ ಶಾಸ್ತ್ರವೇ ಬೇರೆ. ಇದಕ್ಕೆ ತುಂಬಾ ಅತ್ಯುತ್ತಮವಾದ ಒಂದು ಮಹಾ ಶಕ್ತಿ ಇದೆ ಹಾಗೂ ಮನುಷ್ಯನ ಏಳು ಬೀಳುಗಳನ್ನು ಹಾಗೂ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವಂತಹ ದಾರಿಯನ್ನು, ಮಾರ್ಗದರ್ಶನವನ್ನು ಸೂಚಿಸುವುದೇ ಈ ರಾಶಿ ನಕ್ಷತ್ರಗಳು. ಅದರಂತೆಯೇ ಈ ವೈಜ್ಞಾನಿಕ ಹಿನ್ನೆಲೆಯಿಂದ ಈ ಮಹಾಕುಂಭಮೇಳ ಹೇಗೆ ಜರುಗುತ್ತೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹೌದು, ನಾಲ್ಕು ಕುಂಭಮೇಳಗಳು ನಡೆಯುತ್ತೆ. ಅಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥದ್ದೇ ಕುಂಭಮೇಳ. ಮಹಾಕುಂಭಮೇಳ ಎಂಬುದು ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ನಡೆಯುತ್ತೆ. ಈ ನಾಲ್ಕು ಮುಹೂರ್ತವಿದೆ. ಈ ನಾಲ್ಕು ಜಾಗಗಳಲ್ಲಿ ನಡಿಬೇಕಂದ್ರೆ ನಾಲ್ಕು ವಿಭಿನ್ನ ರೀತಿಯ ಮುಹೂರ್ತವಿದೆ. ಏನಪ್ಪ ಅಂದರೆ ಗುರು ಕುಂಭರಾಶಿ ಹಾಗೂ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಉತ್ತರಾಖಂಡದಲ್ಲಿ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತೆ. ಅದೇ ರೀತಿ ಅಮಾವಾಸ್ಯೆಯಂದು ಗುರು ಮತ್ತು ಸೂರ್ಯ ಮೇಷರಾಶಿಗೆ ಚಲಿಸಬೇಕಾದ್ರೆ, ಚಂದ್ರ ಮಕರ ರಾಶಿಗೆ ಚಲಿಸಬೇಕಾದ್ರೆ ಪ್ರಯಾಗರಾಜದಲ್ಲಿ ಪ್ರಸ್ತುತವಾಗಿ ನಡೆಯುತ್ತಿರುವಂತಹ ಕಾರ್ಯಕ್ರಮ ಅದೇ ಪ್ರಯಾಗರಾಜದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ಅದೇ ರೀತಿ ಸೂರ್ಯ ಮಕರ ರಾಶಿಗೆ, ಗುರು ವೃಷಭ ರಾಶಿಗೆ ಪ್ರವೇಶಿಸಿದಾಗಲೂ ಕೂಡ ಪ್ರಯಾಗರಾಜದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ಗುರು ಸಿಂಹರಾಶಿಗೆ ಅಥವಾ ಅಮಾವಾಸ್ಯೆಯಂದು ಗುರು, ಸೂರ್ಯ, ಚಂದ್ರ ಈ ಮೂರು ಗ್ರಹಗಳು ಕರ್ಕಾಟಕ ರಾಶಿಗೆ ಚಲಿಸಬೇಕಾದ್ರೆ ನಾಸಿಕ್ ಎಂಬ ಜಾಗದಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ಸೂರ್ಯ ಮೇಷರಾಶಿಗೆ ಹೋಗಬೇಕಾದ್ರೆ, ಅಂದರೆ ಚಲಿ ತನ್ನ ಪಥವನ್ನು ಚಲಿಸಬೇಕಾದ್ರೆ ಉಜ್ಜಯಿನಿನಲ್ಲಿ ಮಹಾಕಾಲೇಶ್ವರನ ಸನ್ನಿಧಿಯಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತೆ. ಇದು ವೈಜ್ಞಾನಿಕ ಹಿನ್ನೆಲೆ. ಇದನ್ನು ಯಾರು ಹೇಳಿದ್ದಾರೆ, ಇದರಂತೆ ಯಾಕೆ ಆಗತ್ತೆ ಅನ್ನೋದು ನಮ್ಮಂಥ ಸಾಮಾನ್ಯರಿಗೆ ಒಂದು ಪ್ರಶ್ನೆ ಉಲ್ಲೇಖವಾಗತ್ತೆ. ಇದು ವೇದಾಧ್ಯಯನ ಮಾಡಿದವರಿಗೆ ಹಾಗೂ ಋಷಿಮುನಿಗಳಿಗೆ ತಪಸ್ಸನ್ನು ಮಾಡಿ, ಇದು ಬರೀ ಸಾಧು ಸಂತರಿಗೆ ಅಷ್ಟೇ ಅಲ್ಲದೆ ಕಪಾಲಿಗಳಿಗೆ, ಸ್ಮಶಾನದಲ್ಲಿ ಇರುವಂತಹ ಸ್ಮಶಾನವಾದಿ ಹಾಗೂ ತಪಸ್ವಿಗಳಿಗೆ ಹಾಗೂ ಈ ಸಾಧು ಮತ್ತು ಶೌನಕಾದಿಗಳು ಸೂತಮುನಿಗಳು ಅಂತ ಇರ್ತಾಯಿದ್ರು. ವೇದಾಧ್ಯಯನ ಮಾಡಿ ಎಷ್ಟೋ ಜ ಊರಿನಲ್ಲಿ ಹೋಗಿ ಆ ವೇದವನ್ನು ಒಂದು ಹಾಡಿನ ಮುಖಾಂತರ, ಕತೆಗಳ ಮುಖಾಂತರ ಅದರ ಬಗ್ಗೆ ಸಾರಾಂಶವನ್ನು ಹೇಳ್ತಾಯಿದ್ರು. ಅವ್ರನ್ನ ಸೂತಮುನಿಗಳು ಅಂತಲೂ ಕರೀತಾರೆ. ಇವರೆಲ್ಲರೂ ಕೂಡ ನಮ್ಮ ಥರ ಪಂಚಾಂಗ ಇಟ್ಕೊಂಡು ಅಥವಾ ಇಂಥ ದಿನದಲ್ಲಿ ಇಂಥ ಸೂರ್ಯ ಈ ಪಥವನ್ನು ಬದಲಾಯಿಸ್ತಾನೆ ಎಂಬ ಮಾಹಿತಿಯನ್ನು ತಿಳ್ಕೊಂಡಿರಲ್ಲ. ಅವರು ಸತತ ಜ್ಞಾನವನ್ನೇ ಪಡೆದುಕೊಂಡು ಬಂದಿರೋದ್ರಿಂದ ಮಹಾಕುಂಭಮೇಳ ಯಾವಾಗ ನಡೆಯುತ್ತೆ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಕುಂಭಮೇಳ ಯಾವಾಗ ಆಗತ್ತೆ ಅನ್ನೋದು ಅವರಿಗೆ ಗೋಚರವಾಗತ್ತೆ. ಅದರಂತೆಯೇ ಕೂಡ ವೈಜ್ಞಾನಿಕ ಹಿನ್ನೆಲೆಗೂ ದೊಡ್ಡ ಸವಾಲಾಗಿ ಈ ಮಹಾಕುಂಭಮೇಳವು ನಮ್ಮ ಸನಾತನ ಧರ್ಮದಲ್ಲಿ ಆದಿಶಂಕರಾಚಾರ್ಯರಿಂದ ಪ್ರಾರಂಭವಾಗಿ ಇಂದಿನ ಪೀಳಿಗೆವರೆಗೂ ನಡ್ಕೊಂಡು ಬಂದಿದೆ. ಗಂಗಾ, ಯಮುನಾ, ಸರಸ್ವತಿ ಈ ತ್ರಿವೇಣಿ ಸಂಗಮದಲ್ಲಿ ಆಗುವಂತಹ ಅಮೃತದ ಕಲುಷದಿಂದ ಬಿದ್ದಂತಹ ಅಮೃತ ಬಿಂದುವಿನಿಂದ ರೂಪುಗೊಂಡಿದ್ದಂತಹ ಈ ಒಂದು ಅಮೃತವಾದ ಪಾನವೇ ನದಿಯಾಗಿ ಹರಿದಿದ್ದಂತಹ ಮೂರು ತ್ರಿವೇಣಿ ಮೂರು ನದಿಗಳು ಒಟ್ಟಿಗೆ ಸೇರಿ ಹರಿಯುವುದೇ ತ್ರಿವೇಣಿ ಸಂಗಮ. ಇದನ್ನು ನಾವು ಎಷ್ಟೋ ಜನ ಅಂದ್ಕೊಂಡಿದ್ದೀವಿ, ಕುಂಭಮೇಳ ಅಂದ ತಕ್ಷಣ ಹೋಗಿ ಸಮುದ್ರದಲ್ಲಿ ಆ ನೀರಲ್ಲಿ ಪುನೀತರಾಗಿ ಮಿಂದೆದ್ದು ಶಾಹಿ ಸ್ನಾನವನ್ನು ಮಾಡಿ ಬರುವುದು ಅಂತ. ಆದರೆ ಇದರ ಆಚಾರ ಪದ್ಧತಿಯೇ ಬೇರೆ ಆಗಿದೆ. ಅದು ಕಲ್ಪವಾಸ ಅಂತ ಕರೀತಾರೆ. ಕಲ್ಪವಾಸ ಅಂತ ಹೇಳಿದ್ರೆ ಯಾವಾಗ ಜನವರಿ ಹದಂ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ, ಅಂದರೆ ಸತತವಾಗಿ ಸರಿಸುಮಾರು ನಲವತ್ತು ಮೂರರಿಂದ ನಲವತ್ತೈದು ದಿನಗಳ ಕಾಲ ಈ ಕುಂಭಮೇಳ ಸಮೀಪಿಸುತ್ತೆ. ಈ ಕುಂಭಮೇಳ ಮಾಡುವುದರಿಂದ ಈ ಗುರು, ಶುಕ್ರ, ಗುರು, ಶನಿ, ಸೂರ್ಯ, ಚಂದ್ರ ಈ ನಾಲ್ಕು ಗ್ರಹಗಳು ಸರಳ ರೇಖೆಯಲ್ಲಿ ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಿಲ್ಲುವುದರಿಂದ ಇದಕ್ಕೆ ಮಹಾಕುಂಭಮೇಳ ಅಂತಲೂ ಕರಿತೀವಿ. ಇದರ ಆಚರಣೆ ತುಂಬಾ ಕಟ್ಟುನಿಟ್ಟಾಗಿರುತ್ತೆ. ಆದರೆ ಎಲ್ಲರೂ ತಿಳ್ಕೊಂಡಿದ್ದಾರೆ, ಇಲ್ಲಿಗೆ ಹೋಗಿ ಒಂದು ಸ್ನಾನ ಮಾಡಿ ಬಂದರೆ ನಮಗೆ ಪಾಪವು ಕಳೆದು ಹೋಗ್ಬಿಡತ್ತೆ, ಅದರಿಂದ ನಾವು ಏನೋ ಒಂದು ಪುಣ್ಯವನ್ನು ಸಂಪಾದಿಸ್ಬೋದು ಅಂತ. ಹೌದು, ನಿಜ. ಆದರೆ ಪುಣ್ಯವನ್ನು ಸಂಪಾದಿಸ್ತೀವಿ, ಆದರೆ ಸರಿಯಾದ ರೀತಿಯಲ್ಲಿ ಪುಣ್ಯವನ್ನು ಸಂಪಾದಿಸಬೇಕು. ಅಂದರೆ ನಲವತ್ತೈದು ದಿನಗಳ ಕಾಲ ಆ ಕುಂಭಮೇಳದ ಸಮೀಪದಲ್ಲೇ ಎಲ್ಲಿ ಜರುಗುತ್ತೋ ಅಲ್ಲೇ ಇದ್ದು ಅದೇ ಕಲ್ಪವಾಸ. ಅಲ್ಲೇ ಕಲ್ಪವಾಸ ಅಂದರೆ ಅಲ್ಲೇ ವಾಸಿ ವಾಸಸ್ಥಾನವನ್ನು ಹೂಡಿ ಸಾಧು ಸಂತರ ಜೊತೆ ಒಂದು ಮಾತುಕತೆಯನ್ನು ಮಾಡಿ ನಮ್ಮ ಧರ್ಮದ ಬಗ್ಗೆ, ಇದರ ಆಚರಣೆ ಬಗ್ಗೆ ಒಂದು ಮಹತ್ವವಾದ ವಿಷಯಗಳನ್ನು ತಿಳಿದುಕೊಂಡು ಆ ಪಾಂಡಿತ್ಯದ ಜೊತೆಗೆ ನಾವು ಬೇರೆಯವರಿಗೆ ಒಂದು ಸಹಾಯದ ರೂಪದಲ್ಲಿ ಧನದ ಧನ ಸಹಾಯವಾಗಿರ್ಬೋದು, ಧಾನ್ಯ ಸಹಾಯವಾಗಿರ್ಬೋದು. ಯಾಕಂದರೆ ನಾವು ಇಷ್ಟೂ ಜನ ಸಂತರನ್ನು ಒಟ್ಟಿಗೆ ನೋಡುವುದು ಬಹಳ ಅಪರೂಪ, ಒಟ್ಟಿಗೆ ನೋಡೋಕ್ಕೆ ಆಗೋದೇ ಇಲ್ಲ. ಇಂತಹ ಒಂದು ಸಮಾವೇಶದಲ್ಲಿ ನಾವು ಎಲ್ಲರಿಗೂ ಒಂದು ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ ಹಾಗೂ ಅಲ್ಲಿಯೇ ಇದ್ದು ಇದರ ಸಂಕಲ್ಪ ಉಪಾಸನೆಯನ್ನು ಮಾಡಿ ಭಗವಂತನ ಒಂದು ಪ್ರೀತಿಯ ಪಾತ್ರರಾಗಿ ಪ್ರತಿದಿನವೂ ಆ ಶಾಹಿ ಸ್ನಾನವನ್ನು ಮಾಡೋದ್ರಿಂದ ಎಷ್ಟೋ ಜನ್ಮದ ಪುಣ್ಯವು ಹಾಗೂ ಪಾಪಗಳನ್ನು ಕಳೀಬೋದು. ಈ ರೀತಿ ಮಾಡಿದರೆ ಮಾತ್ರ ಮಹಾಕುಂಭಮೇಳಕ್ಕೆ ಒಂದು ಅರ್ಥಗರ್ಭಿತವಾಗಿದೆ ಅನ್ನೋದು ನನ್ನ ಒಂದು ಮನಸ್ಸಿನ ಆಲೋಚನೆ. ಆದ್ದರಿಂದ ಆದಷ್ಟು ಎಲ್ಲರಿಗೂ ನಲವತ್ತೈದು ದಿನಗಳ ಕಾಲ ಅಲ್ಲಿಯೇ ಇದ್ದು ಸತತವಾಗಿ ನಾವು ನಮ್ಮ ಒಂದು ಈ ಮಹಾಕುಂಭಮೇಳದ ಒಂದು ಆಚರಣೆಯನ್ನು ಮಾಡೋಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಒಂದು ದಿನಕ್ಕಾಗೂ ಅದನ್ನು ಮೀಸಲಿಡೋದ್ರಿಂದ ತಪ್ಪೇನಿರುವುದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕಾಗಿಯೇ ಎಷ್ಟೋ ಕೋಟಿ ಖರ್ಚನ್ನು ಮಾಡಿದ್ದಾರೆ ಆ ಸರ್ಕಾರ. ಅದು ಅದರಿಂದ ಸಾಧು ಸಂತರಿಗೆ ಅಲ್ಲಿ ಉಳ್ಕೊಳ್ಳೋಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸರಿಸುಮಾರು ಹತ್ತು ಸಾವಿರ ಎಕರೆ ಜಾಗದಲ್ಲಿ ಈ ಸಮ ಮಹಾಕುಂಭಮೇಳ ನಡೀತಾ ಇದೆ. ಆದ್ದರಿಂದ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ಹೋಗಿ ಅಲ್ಲಿನ ಒಂದು ಸಾಧು ಸಂತರ ಒಂದು ದರ್ಶನವನ್ನು ಮಾಡಿ, ಒಂದು ದಿನವಾದರೂ ಅಲ್ಲಿ ಕಲ್ಪವಾಸವನ್ನು ಮಾಡಿ ಸಂಕಲ್ಪದ ಜೊತೆಗೆ ಒಂದು ಸ್ನಾನವನ್ನು, ಒಂದು ಪುಣ್ಯ ತೀರ್ಥ ಸ್ನಾನವನ್ನು ಮಾಡಿದರೆ ಮನಸ್ಸಿಗೂ ಒಂದು ಆತ್ಮತೃಪ್ತಿಯಾಗತ್ತೆ. ಎಲ್ಲರಿಗೂ ಈ ಸೌಭಾಗ್ಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಈ ಮಹಾಕುಂಭಮೇಳಕ್ಕೆ ಹೋಗದೆ ಆ ಅಲ್ಲಿಗೆ ಇಲ್ಲೇ ಮನೆಯಲ್ಲೇ ಹೇಗೆ ಅನುಷ್ಠಾನವನ್ನು ನಾವು ಮಾಡ್ಕೋಬಹುದು, ಈ ತ್ರಿವೇಣಿ ಸಂಗಮದಲ್ಲಿ ಎಷ್ಟು ಪುಣ್ಯಗಳನ್ನು ನಾವು ಸಂಪಾದಿಸಿಕೊಂಡು ಅಲ್ಲಿ ಪೂಜೆಯನ್ನು ಮಾಡ್ಕೊಂಡು ಬರ್ತೀವೋ ಅಷ್ಟೇ ಅನುಷ್ಠಾನವನ್ನು ಮನೆಯಲ್ಲಿ ಹೇಗೆ ನಾವು ಇದ್ದು ಮಾಡ್ಕೋಬಹುದು ಎಂಬುದನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.